ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಯಳಂದೂರು ತಾಲೂಕಿನ ಹೊನ್ನೂರು ಬಿಚ್ಚಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸಿದ್ದಪ್ಪ ಸ್ವಾಮಿ ಅವರು ಕಾಂಗ್ರೆಸ್ ಅಭ್ಯರ್ಥಿ ಸುನೀಲ್ ಬೋಸ್ ಪರ ಮತ ಚಲಾಯಿಸಿ ಎಂದು ಕಾಂಗ್ರೆಸ್ ಭಿತ್ತಿಪತ್ರ ನೀಡುವ ಮೂಲಕ ಕೂಲಿ ಕಾರ್ಮಿಕರಲ್ಲಿ ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಹದೇವಸ್ವಾಮಿ, ರಾಜು, ಮುಖಂಡರಾದ ಪುಟ್ಟು ಹಾಜರಿದ್ದರು. ವರದಿಗಾರ Paramesh, Karnataka power TV news, Yelandur.
ಮಾತಾಡ್ಲ್ಯಾ? 26ಕ್ಕೆ ನಡೀತಾ ಇರ್ತಕ್ಕಂಥ ಲೋಕಸಭೆ ಎಲೆಕ್ಷನು ಬೋಸ್ ಅವ್ರಿಗೆ ಇವತ್ತು ನಮ್ಮಲ್ಲಿ ಕೆಲಸ, ಸುನೀಲ್ ಬೋಸ್ ಅವ್ರಿಗೆ ಇವತ್ತು ನಮ್ಮಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನಮ್ಮ ಹೆಸರುಗಳು ತಾಯಿಂದ್ರಗಳನ್ನ ಇವತ್ತು ನಾವು 26ನೇ ತಾರೀಕು ಕಾಂಗ್ರೆಸ್ಗೆ ವೋಟ್ ಮಾಡಬೇಕು ಅಂತ ನಮ್ಮ ಮಾಧಸ್ವಾಮಿ ಅವರು ಮತ್ತು ನಮ್ಮ ರಾಜು ಅವರು ಮೆಂಬರ್ಗಳು ಮತ್ತು ಪುಟ್ಟ ಅವರು ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಅವ್ರನ್ನ ಒಂದು ಕೈ ಮುಗಿದು ನಾನು ನಮ್ಗೆ ಕಾಂಗ್ರೆಸ್ಗೆ ಮತ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಹಾಕ್ತೀವಿ, ಖಂಡಿತ ಹಾಕ್ತೀವಿ ನಾವು.